ಕಾರ್ ಚಾಲಕರು ಹೇಳ್ತಾ ಇದ್ದಾರೆ, ಹೌದು ಅವರು ಡ್ರ್ಯಾಗನ್ ತೆಗೆದಿದ್ದು ಹೌದು ನಿಜ.
ನಿಮ್ಗೆ ಉತ್ತರ ಸಿಗ್ತಲ್ಲ ಸರ್, ಪುನಃ ನಾನು ಯಾಕೆ ಹೇಳಿ?
ಅಲ್ಲ ಸರ್, ಅಲ್ಲ ಸರ್, ಈಗ ಅಲ್ಲಿ ನೀವು ಅವ್ರ ಪರಿಚಯ ಇದ್ರ?
ಯಾರೂ ಗೊತ್ತಿಲ್ಲ ಸರ್. ಇದೆಲ್ಲ ಹೇಳ್ತೀನಿ, ಲಾಸ್ಟ್ ಒಂದು ಮಾತು ಹೇಳ್ತೀನಿ ಸರ್. ದಯವಿಟ್ಟು ಸರ್ಕಾರಕ್ಕೆ ಒಂದು ಕೇಳ್ತೀವಿ, ಈ ದರ್ಶನ್ ಫ್ಯಾನ್ಸ್ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಪಾಪ ಸಾಕ್ಷರತೆ ಇರಲ್ಲ, ಅನ್ಎಜುಕೇಟೆಡ್ಗಳಾಗಿರ್ತಾರೆ. ಅವ್ರಿಗೆ ಸರ್ಕಾರ ಅನ್ನಭಾಗ್ಯ ಕ್ಷೀರಭಾಗ್ಯ ಥರ ಸಾಕ್ಷರತಾ ಭಾಗ್ಯ ಕೊಟ್ಟು ಒಂದು ಸಾವಿರ ರೂಪಾಯಿ ಕೊಟ್ಟು ಇದನ್ನು ಮಾಡಿಸಿ, ಎಲ್ಲರಿಗೂ ಒಂದೊಂದು ಸಾವಿರ ರೂಪಾಯಿ ಕೊಡಿ. ಕೆಟ್ಟ ಕೆಟ್ಟ ಮಾತು ಬೈಕೊಂಡು ಕೂತಿರ್ತಾರೆ. ಅಟ್ಲೀಸ್ಟ್ ಇವರು ನೀವು ನೆಮ್ಮದಿಯಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ Pratham ಬಾಡಿಗೆ ಕಟ್ಟಿದ್ನೋ, ಇನ್ನೊಂದು ಕಡೆ ಇದ್ನೋ, ಇನ್ನೊಂದು ಮಾಡಿದ್ನೋ. ಸರ್, ನಾನು ನೂರು ಜನರ ಜೊತೆ ಹೋದರೆ ನಾನು answerable for my wife sir, ಬೇರೆ ಯಾವನಿಗೂ ಅಲ್ಲ ಸರ್. ಯಾಕೆ ಅವ್ರ ಕಡೆಯವ್ರದಕ್ಕೆ ಏನಾದ್ರು ಹೋಗಿದ್ದೀವಾ? ಬಾಯಿ ಮುಚ್ಕೊಂಡಿರ್ಬೇಕು ಸರ್, ಯಾವನೇ ಆದರೂ ಅಷ್ಟೇ ಮುಚ್ಕೊಂಡಿರ್ಬೇಕು. ಇದನ್ನು ಹೇಳ್ತಾ ಇದ್ದೀವಿ ಸರ್. ಇವತ್ತು ಬೇರೆ ಥರ ಇರುತ್ತೆ ಇವತ್ತಿಂದ ಸರ್. ನಾನು ಇದ್ರ ಹಿಂದೆ ನಂಗೇನು ಗೊತ್ತಾ, ಇಂಥದ್ದೆಲ್ಲ ಗಲಾಟೆ ನಡೀತೆ ಅಂದ್ರೆ ಇದರಿಂದ ಬೇರೆಯವರು ಇದ್ದಾರೆ. ಯಾರು ನಾಡ ಸರ್, ಒಬ್ಬ ವೆಪನ್ ಅವ್ರ ಜೊತೆ ಜೈ ಜೈಲಲ್ಲಿದ್ದಂತಹ ಬ್ಯಾರೆ ಇದರವರೇ ವೆಪನ್ ತೋರಿಸಿದ್ದು. ಸೊ ಅದರಿಂದ ಇನ್ನೊಂದು ಕೇಸಿಗೆ ಲೀಡ್ ಆಗುತ್ತೆ ಅಂತ ಸುಮ್ಮನಿದ್ದೀನಿ ಸರ್. ಬಾಯಿ ಮುಚ್ಕೊಂಡಿದ್ರೆ ಸರಿ ಸರ್. ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಹೇಳ್ತಾ ಇರೋದು, ನಿಮಗೆ ಹೇಳ್ತಾ ಇರೋದು, ದರ್ಶನ್ ಅವ್ರಿಗೆ ಅಂತಲ್ಲ, ಯಾರು ಹಿಂದೆ ಇದ್ದೀರಾ ಪುಣ್ಯಾತ್ಮರಿಗೆ ಸರ್. ಅದ್ರಲ್ಲಿ ಪುಟ್ಟರಾಜು ಅಂತಿದ್ರೆ ಪುಟ್ಟರಾಜುಗೆ, ಮಾದೇವಪ್ಪ ಅಂತಿದ್ರೆ ಮಾದೇವಪ್ಪಂಗೆ, ಟ್ರಂಪ್ ಇದ್ರೆ ಟ್ರಂಪ್ಗೆ ಸರ್. ಅಂದರೆ ಯಾರು ಇರ್ತಾರೆ ಗೊತ್ತಲ್ವ ಸರ್ ನಿಮಗೆ? ಅಧಿಕೃತ ಪೇಜಲ್ಲಿ ಎರಡು ಸಾವಿರದಲ್ಲಿ ಟ್ರಾಲ್ ಮಾಡಿಸ್ತೀರಾ? ನಾನು ಬಾಡಿಗೆ ಕೊಟ್ಟನ ಇಲ್ಲ, ನಿಮ್ಮ ಅಪ್ಪ ಕೊಡ್ತಾನೆ ರೀ ಬಾಡಿಗೆನ ನನಗೆ? ನಿಮ್ಮ ಅಪ್ಪ ಕೊಡ್ತಾನ? ಮುಚ್ಕೊಂಡು ಎಷ್ಟಲ್ಲಿ ಇರ್ಬೇಕು ಅಷ್ಟಲ್ಲಿ ಇರ್ಬೇಕು. ಇವೆಲ್ಲ ಮಾತು ಕೇಳಬೇಕನ್ನ ಇದೊಂದು ಜನ್ಮ ಏನ್ರಿ ನಿಮ್ಮದು? ಥೂ, ನಿಮ್ಮ ಯೋಗ್ಯತೆಗೆ ಇವೆಲ್ಲ ಕೇಳಬೇಕಾಗಿತ್ತ ನೀವು? ನಾನು ಹೇಳ್ತಾ ಇದ್ದೀನಿ, ಇವತ್ತು ಬೇರೆ ನಿರ್ಧಾರ ತಗೋತಾ ಇದ್ದೀವಿ ನೋಡಿ ಸರ್. ನನ್ನ ಪರ್ಸ್ನಲ್ ಮನೆಗೆಲ್ಲ ಹೋಗಿದೆ, ನನ್ನ ಮನೆಗೆ ಯಾವಾಗ ಡ್ಯಾಮೇಜ್ ಅನ್ನು ಯಾವ ದೊಡ್ಡ ನಟಾರೋ ಅಷ್ಟೇ ಬದನೆ ಕೆಲಸ. ನಾನು ಇಲ್ಲಿ ಏನೋ ಕೇಳ್ತಾರೆ ಸರ್, ಪ್ರಶ್ನೆ ಕೇಳ್ತಾರೆ, ಯಾರು ಏನೇ ಮಾಡಿದ್ರು ನಮ್ಮ ಬಾಸ್ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ. ಸರ್ ಎಲ್ಲಿ ಸರ್ ಏನು ಕಿತ್ಕೊಳ್ಳೋದು ಅಂದ್ರೆ ಏನು ಸರ್? ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಇದನ್ನು ಕಟ್ ಮಾಡದೆ ಹಾಕಿ ಸರ್, ಕಿತ್ಕೊಳ್ಳೋದು ಅಂದ್ರೆ ಏನು ಸರ್? ಒಂದು ತಲೆಯಲ್ಲಿ ಕೂದಲಿದ್ರೆ ಕಿತ್ಕೋಬೋದು. ಅವರೇ ಹೇಳ್ತಾರೆ, ನೀವೇ ಮಾಧ್ಯಮದಲ್ಲಿ ತೋರಿಸಿರೋದು ವಿಗ್ಗು ಅಂತ. ವಿಗ್ಗಲ್ಲಿ ಏನು ಕಿತ್ಕೊಳ್ಳೋಣ ಸರ್ ಹೇಳಿ ಸರ್? ಮೀಸೆ ಗಡ್ಡ ಅದನ್ನು ಕೈ ಹಾಕೋಕ್ಕಾಗಲ್ಲ, ಇನ್ಯಾವುದನ್ನು ಕಿತ್ಕೋಬೋದು ಸರ್? ಅಂದ್ರೆ ನಾವು ಯಾಕೆ ಸರ್ ಅವ್ರದ್ದು ಕಲ್ಲೋಗಿ ಕೈ ಹಾಕಿ ಕಿತ್ಕೊಳ್ಳೋಣ ಹೇಳಿ ಸರ್? ಯಾರ್ದು ಕಿತ್ಕೋಬೇಕು? ನಿಮ್ಮ ಬಾಸ್ತು ಏನು ಹಾಕ್ತಾನೆ ಇದ್ದಿರಲ್ಲ, ಒಂದು ಸಾವಿರ ಕಾಮೆಂಟ್ ಹಾಕ್ತಾ ಇದ್ದಿಲ್ಲ ಪೇಜಸ್ ಎಲ್ಲ, ನಮ್ಮ ಬಾಸ್ತು ಏನೂ ಕಿತ್ತುಕೊಳ್ಳೋಕ್ಕಾಗೋದಿಲ್ಲ. ನೀವು ಹಾಕಿರೋದಕ್ಕೆ ದಾಖಲೆ ಇದೆ, ಒಪ್ಕೋತೀರಾ ಸರಿ ಮಾತು? ನೀವು ಮಾಧ್ಯಮದವ್ರು ಒಪ್ಕೋತೀರಾ? ಏನು ಕಿತ್ಕೋಬೇಕು ಹೇಳಿ ಸರ್? ಈಗ ನಿಮ್ಮ ಬಾಸ್ತು ಏನು ಕಿತ್ಕೋಬೇಕು ಹೇಳಿ? ಕೂದಲು ಅಂದರೆ ನೀವೇ ತೋರಿಸಿದ್ದೀರಾ ಅದು ವಿಗ್ ಅಂತ, ಒಪ್ಕೋತೀರಾ? ಹ್ಞೂ. ಸೊ ಅದನ್ನ ವಿಗ್ ತೊಗೊಂಡು ಏನು ಮಾಡ್ಕೊಂಡು ಸರ್? ಎರಡನೇದು ಮೀಸೆ ಗಡ್ಡ ನಮ್ಗೆ ಯಾಕೆ ಸರ್ ಬೇಕು? ನಿಮ್ಮ ಕಡೆಯವ್ರು ನಾವು ಸುಮ್ಮನಿದ್ವಿ ಅಂತ ಪದೇ ಪದೇ ನಿನ್ನೆ ಎರಡು ಸಾವಿರ ಪೇಜಲ್ಲಿ ಹಾಕ್ಸಿದ್ದಾರೆ ಸರ್, ಅದಕ್ಕೆ ಅವ್ರಿಗೆ ಹೇಳ್ತಾ ಇರೋದು. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದಾರೆ ರಮ್ಯಾ ಅವ್ರ ಬಗ್ಗೆ. ರಮ್ಯಾ ಅವ್ರು ಯಾವಾಗಲೂ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಇವತ್ತು ಯಾಕೆ ಕನ್ನಡದಲ್ಲಿ ಮಾತಾಡೋರು ನಿನ್ನೆ ಅಂತ. ಸರ್ ಇವರೆಲ್ಲ ಅಂಧಾಭಿಮಾನಿ, ಅನ್ಎಜುಕೇಟೆಡ್ಗಳಲ್ವ ಸರ್? ಅನ್ಎಜುಕೇಟೆಡ್ಗಳಿಗೆ ಇಂಗ್ಲೀಷಲ್ಲಿ ಮಾತಾಡೋರು ಏನು ಅರ್ಥ ಆಗುತ್ತೆ ಸರ್? ಇವತ್ತಿಂದ ಅಧಿಕೃತವಾದ ಹೋರಾಟ ಶುರು ಸರ್, ಅರ್ಥ ಆಯ್ತಾ? ಎಲ್ಲಿ ತನಕ ನನ್ನ ಮನೆ ವಿಚಾರಕ್ಕೆ ಬಂದಿರಲ್ಲ, ನಾನು ಸುಮ್ಮನಿದ್ದೆ. ಈಗ ಬಂದ ಮೇಲೆ ನಿಮ್ಮ ಹೀರೋ ಬಂದು ಆನ್ಸರ್ ಮಾಡ್ಬೇಕು ಸರ್. ನಿಮ್ಮ ಹೀರೋ ಬಂದು
ಒಂದು ಕಡೆ ರಮ್ ರಮ್ಯಾ ಮೇಡಮು ಒಂದು ಕಡೆ ದೂರನ್ನು ಕೊಟ್ಟಿರುವಂಥದ್ದು, ಈಗ ತಾವು ಕೂಡ ಹೋಗ್ತಾ ಇದ್ದೀರಿ.
ಸರ್ ದೂರ್ಗಿರೆಲ್ಲ ಮುಗೀತು ಸರ್. ರಮ್ಯಾ ಅವರು class heroine sir, star sir. ಒಂದು ರಮ್ಯಾ ಅವ್ರ ಬಗ್ಗೆ ಒಂದು ವಿಷಯ ತಿಳ್ಕೊಳ್ಳಿ. ಅಮ್ಮ ಸಿನಿಮಾ ನಿಲ್ಲಿಸಿ ಹದಿಮೂರು ವರ್ಷ ಆಗಿದೆ, ಇವತ್ತಿಗೂ ಆ ಕ್ರೇಜ್ ಹಂಗೆ ಇದೆಯಾ? ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಕ್ವೀನ್ ಅಂತ ಯಾರಂತಾರೆ? ರಮ್ಯಾ ಅಂತ ಹೇಳ್ತಾರೆ. ಈ ರಮ್ಯಾ ಅವರು ಸುಮ್ಮನೆ ಇದು ನಾನು ಹಾಕೊಂಡಿದ್ದ ಚಪ್ಪಲಿ, ಇದನ್ನ ಅಡ ಇಟ್ಟು ಇದು ಯಾವುದದು ಅದನ್ನೇನಂತಾರೆ, ಇದನ್ನ ಇದು ಹಾಕೊಂಡಿರೋ ಚಪ್ಪಲಿ, ಇದನ್ನು ನಾನು ಅದೇನೋ ಅರಹ ಹರಾಜು ಹಾಕ್ತೀನಿ, ಒಂದು ಬಡ ಕಾರ್ಮಿಕರಿಗೊಂದು ಒಳ್ಳೆ ಕೆಲಸಕ್ಕಾಗಲಿ ಅಂತ ಹಾಕಿದ್ರೆ ಆ ಚಪ್ಪಲಿ ಒಂದೂವರೆ ಎರಡು ಲಕ್ಷಕ್ಕೆ ಹೋಗುತ್ತೆ ಸರ್, ಮಿನಿಮಮ್ ಐದು ಲಕ್ಷ ರೂಪಾಯಿ ಹೋಗುತ್ತೆ. ಅದು ರಮ್ಯನ ಕ್ರೇಜು ಸರ್.
ಅವ್ರನ್ನ ತಗೊಬಂದು ಅವ್ನು ಹಂಗೆ ಹಿಂಗೆ ಅಂತೆಲ್ಲ ಆಗ್ತಿರಲಿಲ್ಲ. ನಿಮ್ಮ ಬುದ್ಧಿ ಬೇಡವಾ? ಆ ಅಮ್ಮ ಯಾಕೆ ಕನ್ನಡದಲ್ಲಿ ಮಾತಾಡಿದ್ರು ಅಂದರೆ, ರಮ್ಯಾ ಅವ್ರ ಬಗ್ಗೆ ನಂಗೆ ಪ್ರೀತಿ ಇದೆ, ಯಾಕೆ ಕನ್ನಡದಲ್ಲಿ ಮಾತಾಡಿದ್ರು ಹೇಳ್ತೀನಿ ಕೇಳಿ. ನೀವೆಲ್ಲ ಅಂಧಾಭಿಮಾನಿಗಳಲ್ವಾ, ಅನ್ಎಜುಕೇಟೆಡ್ ಅಲ್ವಾ, ಬಾಯಿ ತೆಗ್ರೆ ಏನೂ ಕಿತ್ಕೊಳ್ಳೋಕ್ಕಲ್ಲ ಕಿತ್ಕೊಳ್ಳೋಕ್ಕಲ್ಲ ಕಿತ್ತಿಸ್ತೀವಿ ಬನ್ನೀಗ. ನಾವು ಬಾಡಿಗೆ ಕೊಡೋಕ್ಕಲ್ಲ ನಿಜ, ಕೊಡಿಸ್ತೀವಿ ಈಗ, ಯಾರ ಕೈಲಿ ಕೊಡಿಸ್ಬೇಕು ಅವ್ರ ಕೈಲಿ ಕೊಡಿಸ್ತೀವಿ. ನಾನು ಸರ್ ಆ ಕೇಸಿಗೆ ಲೀಡ್ ಆಗುತ್ತೆ ಅಂತ ಬೇಕರಿ ರಘು ಅಂತಿದ್ರಲ್ಲ ಸರ್, ಅವರು ದರ್ಶನ್ ಅವ್ರ ಜೊತೆ ಬ್ಯಾರಿಕಲ್ಲಿ ಫೋಟೋ ತೊಗೊಂಡ್ರು ಸರ್. ನಾ ಅದನ್ನು ತೋರಿಸಿದ್ರು, ಅಲ್ಲಿ ತೋರಿಸು, ಏಯ್ ನನ್ನ ಬಾಸ್ಗೆ ಇಷ್ಟ. ಸೊ ಇದು ಸಮಸ್ಯೆ ಆಗುತ್ತೆ ಪಾಪ, ಅವ್ರಿಗೆ ಬೇಲಕ್ಕೆ ಸಮಸ್ಯೆ ಆಗುತ್ತೆ ಅಂತ ಸುಮ್ಮನಿದ್ದೆ, ಮುಚ್ಕೊಂಡಿರ್ಬೇಕು. ನಿನ್ನೆ ಸಂಜೆ ಕೂತ್ಕೊಂಡು ಯಾವ್ಯಾವುದೋ ಪೇಜಲ್ಲಿ D universe, D world, D company, ಯಾವ್ದು ಸರ್ ಅದು ಕಂಪ್ನಿ? ನಿಮ್ಮ ಕಂಪ್ನಿಗೆ ನಾನು ಕಿತ್ತೋದು ಎಕಡ ಸಿಗಾಕ ನನ್ನ ಮಕ್ಕಳ ಯಾರೋ ನೀವು, ನಿಂಗೆ ಹೇಳ್ಕೊಟ್ಟವ್ರು ನಿನಗೆ ಯಾವ ಪೇಜ್ ಅಡ್ಮಿನ್ ಅಂತೆ ನೀವು, ಇದನ್ನು ನಡೆಸ್ತಾ ಇರೋದು ದೊಡ್ಡ ನೆಟ್ವರ್ಕ್ ಅಂತೆ. ಅವ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ವಿಚಾರಕ್ಕೆ ಬಂದರೆ ಹೇಳ್ತಾ ಇದ್ದೀನಿ, ನಾವು ಬೇಜಾರು ಮಾಡ್ಕೊಳ್ಳಲ್ಲ ಸರ್, ಕೋಪ ಮಾಡ್ಕೊಳ್ಳಲ್ಲ ಸರ್, ನೊಂದ್ಕೊಳ್ಳಲ್ಲ ಸರ್, ನೋಯಿಸ್ತೀವಿ ಸರ್.
ಇದಿಷ್ಟು ನಟ Pratham ಅವರ ಮಾತು. ಏನಂತಂದರೆ ಇವತ್ತಿಂದ ಅಸಲಿ ಆಟ ಶುರುವಾಗುತ್ತೆ. ಇಷ್ಟು ದಿನ ನಾನು ಸುಮ್ಮನೆ ಆಗಿದ್ದೆ, ಯಾಕೆಂತಂದರೆ ಕಳೆದ ಒಂದೂವರೆ ವರ್ಷಗಳಿಂದಲೂ ಕೂಡ ಏನು ಅವರ ಫ್ಯಾನ್ಸು ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಏನೋ ಒಂದು ಅವಹೇಳನವಾಗಿ ಕಾಮೆಂಟ್ಗಳನ್ನು ಹಾಕ್ತಾ ಇದ್ರು. ಇಷ್ಟು ದಿನ ಒಂದು ಆಟ ಆದರೆ ಇನ್ನು ಮೇಲೆ ಒಂದು ಆಟ ಶುರುವಾಗುತ್ತೆ ಅನ್ನುವಂಥ ಒಂದು ಹೊಸ ಚಾಲೆಂಜನ್ನು ಡಿ ಬಾಸ್ ಫ್ಯಾನ್ಸ್ಗೆ Pratham ಅವರು ಕೊಟ್ಟಿರುವಂಥದ್ದು. ಈಗ ನೇರವಾಗಿ ಎಸ್ ಪಿ ಆಫೀಸ್ಗೆ ಹೋಗಿ ದೂರನ್ನು ಕೊಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.